ಮೊದಲಿಗೆ ನಂಗೆ ಕುಷ್ಟಗಿಗೆ ಬಂದಿದ್ದು ಭಾಳ ಖುಷಿ ಆಗತೈತಿ ನಿಮ್ಮೆಲ್ಲರನ್ನೂ ನೋಡಿ, ಇಷ್ಟು ಜನನ್ ನೋಡಿ. ಸೊ ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಸೊ ನಂಗಂತೂ ಭಾಳ ಖುಷಿ ಆಗತೈತಿ ಇಷ್ಟು ಜನ ನೋಡಿ. ಆ್ಯಂಡ್ ರಶೀದ್ ಸರ್ ಇಲ್ಲಿದ್ದಾರೆ. ಸೊ ಅವ್ರದ್ದು ಆ್ಯಂಕರಿಂಗ್ ಅಂತೂ ನಾನು ಹೇಳಕ್ಕೆ ಏನು ವರ್ಡ್ಸೇ ಇಲ್ಲ.
ಯಾಕಂದ್ರೆ ನಾವು ಬಹಳ ಆಕಿನ್ನೂ ಬಹಳ ಸಣ್ಣ ವಯಸ್ಸಿನಿಂದನೂ ಕೂಡ ನೋಡ್ಕೊತ ಬಂದಿದ್ದೀವಿ. ಸಾಕಷ್ಟು ವೇದಿಕೆಯನ್ನು ಕೂಡ ಹಂಚ್ಕೊಂಡಿದ್ದೀವಿ. ನನ್ನ ರೇಡಿಯೋ ಸ್ಟೇಷನಿಗೆ ನನ್ನ ಗೆಸ್ಟ್ ಆಗಿನೂ ಕೂಡ ಬಂದಿದ್ರು. ಬಂದು ಅಲ್ಲಿನೂ ಕೂಡ ಅದ್ಭುತವಾದಂತಹ ಹಾಡನ್ನ ಹಾಡೋದ್ರ ಮುಖಾಂತರ ಇದೀಗ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅದ್ಭುತವಾದಂತಹ ಮ್ಯಾಜಿಕಲ್ ಮ್ಯೂಸಿಕ್ ಕಂಪೋಸರ್ ಅಂತಾನೆ ನಾವೆಲ್ಲರೂ ಕರೆಯುವಂತ ಅರ್ಜುನ್ ಜನ್ಯ ಅವರ ತಂಡದಲ್ಲಿ ಎಲ್ಲಾ ಕಡೆ ಹೋಗಿ ಆ ಒಂದು ಹಾಡುಗಳನ್ನ ಹಾಡುವಂತ ಆ ಒಂದು ಸೌಭಾಗ್ಯ ನಮ್ಮ ಸಾಕ್ಷಿ ಕಲ್ಲೂರ್ ಅವ್ರಿಗೆ ಸಿಕ್ಕೈತಿ ಅಂತ ಹೇಳಿದ್ರೆ ತಪ್ಪಾಗಂಗಿಲ್ಲ. ಇವತ್ತು ಈ ಒಂದು ವೇದಿಕೆಯ ಮುಖಾಂತರ ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಗಳ ಮುಖಾಂತರ ಅವ್ರಿಗೂ ಕೂಡ ಹರಸಿ ಹಾರೈಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಸೊ.
ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಗೊಂಬೆ ನಾನಯ್ಯ, ನಾನಯ್ಯ ಗೊಂಬೆ ನಾನಯ್ಯ. ಚಪ್ಪಾಳೆ ಬರ್ತಿರ್ಬೇಕಪ್ಪ. ಸರ್, ನಂಗೆ ಚೂರು ಮಾನಿಟರ್ಸ್ ಕೊಡಿ. ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಗೊಂಬೆ ನಾನಯ್ಯ, ನಾನಯ್ಯ ಗೊಂಬೆ ನಾನಯ್ಯ. ತಾನು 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 ನಾನಯ್ಯ ಗೊಂಬೆ ನಾನಯ್ಯ. ಓ ಬಾಳ ಬಂಗಾರ ನೀವು, ಹಣೆಯ ಸಿಂಗಾರ ನೀವು, ನಿನ್ನ ಕೈಲಾಡೋ ಗೊಂಬೆ ನಾನಯ್ಯ, ನಾನಯ್ಯ ಗೊಂಬೆ ನಾನಯ್ಯ. ಸರ್, ಒಂಚೂರು ಮಾನಿಟರ್ಸ್ ಕೊಡಿ, ನನ್ನ ವಾಯ್ಸ್. ಅಲ್ಲಿಂದಿದ್ದವರು ಚಪ್ಪಾಳೆ.
ಹಗಲೆಲ್ಲ ನೆನೆಸಿ ಇರುಳೆಲ್ಲ ಬಯಸಿ ಬಳಲೆದೆಯು ಜೀವ ಕೇಳೆನ್ನ ಚೆಲುವ. ಹಗಲೆಲ್ಲ ನೆನೆಸಿ ಇರುಳೆಲ್ಲ ಬಯಸಿ ಬಳಲೆದೆಯು ಜೀವ ಕೇಳೆನ್ನ ಚೆಲುವ. ಬೇಡೆಂದು ಜರಿದು ನೀ ದೂರ ಹೋದರು, ಬೇಡೆಂದು ಜರಿದು ನೀ ದೂರ ಹೋದರು, ಬಿಡದಂತೆ ನಿನ್ನ ನೆರಳಾಗಿ ಇರುವೆ. ತಾನುತ್ತ ನಾನು ತಾನು ತಾನುತ್ತ ನಾನು ತಾನು ತಾನುತ್ತ ನಾನು ತಾನು ತಾನುತ್ತ ನಾನು ತಾನು ನಾನಯ್ಯ ಬೊಂಬೆ ನಾನಯ್ಯ. ಓ ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಗೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ಅಲ್ಲಿಂದ ಒಂದೆರಡು ಸ್ಟೆಪ್. ನನ್ನೆದೆಯ ನಿನ್ನ ಸಿರಿಮನೆಯ ಚೆನ್ನ, ಅದರಿಂದ ಎಂದು ಬಿಡುಗಡೆಯ ಸಿಗದು. ನನ್ನೆದೆಯ ನಿನ್ನ ಸಿರಿಮನೆಯ ಚೆನ್ನ, ಅದರಿಂದ ಎಂದು ಬಿಡುಗಡೆಯ ಸಿಗದು. ನೂರಾರು ಜನುಮ ನೀ ತಾಳಿ ಬಂದರು, ನೂರಾರು ಜನುಮ ನೀ ತಾಳಿ ಬಂದರು, ಸತಿಯಾಗಿ ನಿನ್ನ ಜೊತೆಯಲ್ಲೇ ಇರುವೆ. ತಾನುತ್ತ ನಾನು ತಾನು ತಾನುತ್ತ ನಾನು ತಾನು ತಾನುತ್ತ ನಾನು ತಾನು ತಾನುತ್ತ ನಾನು ತಾನು ನಾನಯ್ಯ ಬೊಂಬೆ ನಾನಯ್ಯ. ಓ ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಗೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. Thank you. So ಇಲ್ಲಿ ಭಾಳ ಜನ ಹಾಡೋರು ಚಲೋ ಹಾಡ್ತೀರಿ ಅನಿಸ್ತೈತಿ. ಸೊ ಒಂದು ನಾ ಹಾಡ್ತೀನಿ, ಅದ್ರ ನೆಕ್ಸ್ಟ್ ನೀವು ಹಾಡ್ತೀರಿ. ತಾನೋ ತನ್ನಾನು ತಾನೋ ತನ್ನಾನು ನಾನು ಹಾಡ್ತೀನಿ, ನೆಕ್ಸ್ಟ್ ನೀವು ಹಾಡ್ರಿ. ಸ್ವಲ್ಪ ಫಾಸ್ಟ್ ಮಾಡೋಣ, ರೆಡಿನಾ? ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಗೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ತಾನು ತನ್ನನು ತಾನು ತಾನು ತನ್ನನು ತಾನು ತಾನು ತನ್ನನು ತಾನು ತಾನು ತನ್ನನು ತಾನು ತನ್ನನು ತಾನು ತಾನು ತನ್ನನು ತಾನು ತನ್ನನು ತಾನು ತಾನು ತನ್ನನು ತಾನು ತಾನು ತನ್ನನು ತಾನು ತಾನು ತನ್ನನು ತಾನು ನಾನಯ್ಯ ಬೊಂಬೆ ನಾನಯ್ಯ. ಓ
ಬೆಳೀಲಿ ಅಂತ ಹೇಳ್ತಾ ನಿಮ್ಮೆಲ್ಲರ ಪ್ರೀತಿಪೂರ್ವಕವಾದಂತಹ ಚಪ್ಪಾಳೆಗಳ ಮುಖಾಂತರ ಅವರಿಗೆ ಈ ಒಂದು ಪ್ರೀತಿಪೂರ್ವಕವಾದಂತಹ ಸನ್ಮಾನವನ್ನ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸನ್ಮಾನ್ಯ ಶ್ರೀ ವಜೀರ್ ಗೋನಾಳ್ ಅವ್ರ ಕಡೆಯಿಂದ ಈ ಒಂದು ಪ್ರೀತಿಪೂರ್ವಕವಾದಂತಹ ಸನ್ಮಾನ. ನಾ ಯಾವಾಗ್ಲೂ ಹೇಳೋದು ಒಂದ ಮಾತ್ರಿ, ನೀವ್ಯಾರು ರೊಕ್ಕ ಕೊಡೋದು ಬೇಡ, ಚಪ್ಪಾಳೆ ಹೊಡ್ರಿಪ್ಪ ಹೋಗ್ಲಿ. ಸೊ ಅದೇ ರೀತಿ ಅದ್ಭುತವಾದಂತಹ ಹಾಡುಗಳ ಮುಖಾಂತರ ನಮ್ಮ ಮನ ತರಿಸಿರುವಂತ ರಾಜೀವ್ ಸರ್ ಅವರು, ಸೊ ಅದೇ ರೀತಿ ನಮ್ಮ ಅರ್ಪಿತಾ ಮೇಡಮ್ ಅವರು, ಅವರನ್ನು ಕೂಡ ಈ ಒಂದು ಪ್ರೀತಿಪೂರ್ವಕವಾದಂತಹ ಸನ್ಮಾನವನ್ನ ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಗಳ ಮುಖಾಂತರ ರಾಜೀವ್ ಸರ್ ಹಾಗೆ ಅರ್ಪಿತಾ ಮೇಡಮ್ ಅವ್ರಿಗೂ ಕೂಡ ಈ ಒಂದು ಪ್ರೀತಿಪೂರ್ವಕವಾದಂತಹ ಸನ್ಮಾನ. ಕರೆಸಿ ಕಾರ್ಯಕ್ರಮ ಮಾಡೋದು ಅಷ್ಟು ಸರಳ ಅಲ್ರಿ. ಕರೆನು ಹೇಳ್ಬೇಕಂತಂದ್ರೆ ನಾವು ಒಬ್ಬ ಕಲಾವಿದರಾಗಿ ನಮಗೂ ಕೊಟ್ಟು ಆ ಒಂದು ತ್ರಾಸ ಏನಿರ್ತೈತಿ ಅಂತ ಹೇಳಿ, ಬಟ್ ಆ ಒಂದು ಎಲ್ಲಾ ತ್ರಾಸನ್ನ ಮೆಟ್ಟಿ ನಿಂತು ಈ ಒಂದು ಅದ್ಭುತವಾದಂತಹ ವೇದಿಕೆಯನ್ನ ಕಲ್ಪಿಸಿಕೊಟ್ಟು ನಮ್ಮೆಲ್ಲರನ್ನ ಕರೆಸಿ ಈ ಒಂದು ಅದ್ಭುತವಾದಂತಹ ಕಾರ್ಯಕ್ರಮವನ್ನ ನಡೆಸ್ತಾ ಇರುವಂತಹ ವಜೀರ್ ಗೋನಾಳ್ ಹಾಗೂ ಅವರ ಇಡೀ ತಂಡಕ್ಕೆ ಮತ್ತೊಂದು ಬಾರಿ ನಾವೆಲ್ಲರನ್ನೂ ಕೂಡ ಜೋರಾದ ಚಪ್ಪಾಳೆಗಳ ಮುಖಾಂತರ ಧನ್ಯವಾದಗಳನ್ನ ತಿಳಿಸೋಣ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಅದ್ಭುತವಾದಂತಹ ಹಾಡುಗಳ ಮುಖಾಂತರ ನಮ್ಮ ಕುಷ್ಟಗಿಯ ಜನರಿಗೆ ಸಂಗೀತದ ರಸದೌತಣವನ್ನ ಉಣಬಡಿಸಿರುವಂತ ನಮ್ಮ ರಾಜೀವ್ ಸರ್ ಹಾಗೆ ಅರ್ಪಿತಾ ಮೇಡಮ್ ಅವ್ರಿಗೂ ಕೂಡ ಈ ಒಂದು ಪ್ರೀತಿಪೂರ್ವಕವಾದಂತಹ ಸನ್ಮಾನ ನಮ್ಮ ವಜೀರ್ ಗೋನಾಳ್ ಅವ್ರ ಕಡೆಯಿಂದ.
ಸೊ ಅದೇ ರೀತಿ ನಮ್ಮ ಪುಟಾಣಿಯನ್ನ ಮತ್ತೆ ವೇದಿಕೆಗೆ ಬರ್ಮಾಡ್ಕೊಂಡ್ ಬಿಡೋಣ, ಏನಂತೀರಿ? Super super. ನಮ್ಮ ಪುಟಾಣಿಗೆ ಅಣ್ಣ ಸ್ವಲ್ಪ, ಅಣ್ಣ ಅಣ್ಣ ತಡಿ ತಡಿ ತಡಿ, ಏಕ್ ಮಿನಿಟ್ ಏಕ್ ಮಿನಿಟ್ ಏಕ್ ಮಿನಿಟ್. ಸನ್ಮಾನ ಮಾಡತ್ತಾರ ನಮ್ಮ ಅಣ್ಣ ನಡಬರ್ಕ್ ಬಂದಾನ ಹಂಗೆ. ನಮ್ಮ ಪುಟಾಣಿ ದಿಯಾ ಹೆಗಡೆ ಅದ್ಭುತವಾದಂತಹ ಚೂಟಿ ಪ್ರತಿಭೆ ಅಂತ ಹೇಳಿದ್ರೆ ತಪ್ಪಾಗಿಲ್ಲ. ನಮ್ಮ ಪುಟಾಣಿಗೆ ಒಂದ್ಸತಿ ಜೋರಾದ ಚಪ್ಪಾಳೆ ಬರ್ಲಿ ರೀ, ಕಮಾನ್. ಸೊ ಅದೇ ರೀತಿ ಈಗ ವಿಡಿಯೋನ ನೋಡ್ಕೊಳ್ಳೋಣ ಅಂತ, ಬಟ್ ಅದಕ್ಕಿಂತ ಮುಂಚೆ ನಮ್ಮ ದಿಯಾ ಹೆಗ್ಡೆ ಪುಟಾಣಿನ ವೇದಿಕೆಗೆ ಬರ್ಮಾಡ್ಕೊಂಡು ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಒಂದು ಹಾಡನ್ನ ಹಾಡಕಂತ ಹೇಳಿ ತಯಾರಾಗ್ತಾ ಇದ್ದಾಳೆ. ಸೊ ಕೇಳಕ್ ನೀವೆಲ್ಲರೂ ರೆಡಿನಾ? ಸೊ ರೆಡಿ ಅಂದ್ರೆ ಮತ್ತೆ ಆಗ್ತದ. ನಮ್ಮ ಒಂದು ಜೀ ಕನ್ನಡ ಸರಿಗಮಪದ ವೇದಿಕೆಯಲ್ಲಿ ದಿಯಾ ಹೆಗಡೆ ಅಂದ ತಕ್ಷಣ ಆಕಿ ಮಾತಾಡುವಂತ, ಅರಳು ಹುರಿದಂಗ್ ಮಾತಾಡುವಂತ ಮಾತುಗಳಿಗೆ ಬಹಳ ಫೇಮಸ್, ಹೌದಲ್ಪ?